ಕಾಲ್ಗಾರ ಬಿದ್ಬಿಡ್ಲ ಹೋಗಿ. ಅಣ್ಣ ಅಣ್ಣ ಪ್ಲೀಸ್.
नहीं होगा 5000 सर, मैं
ठीक है ठीक है, गुस्सा मत, क्यों गुस्सा? अब गुस्सा है तो एक मारो भाई इधर।
हमारा Karnataka का लोग पूरा आपको सपोर्ट करेगा। यूट्यूब चैनल है हमारा।
ಅಣ್ಣ ಅದೆಲ್ಲ ನಾವು ಚೋಡೋಣ.
ಬಂಧುಗಳೇ, ಫ್ರಿಜ್ನ ನೋಡಿರ್ತೀರ ನೀವು, ಆದರೆ ಫ್ರಿಜ್ ಒಳಗೆ ಜೀವನ ಮಾಡೋದನ್ನ ನೋಡಿದ್ದೀರಾ? ನಾವು ಮಾಡ್ತಾ ಇದ್ದೀವಿ ನೋಡಿ ಫ್ರಿಜ್ ಒಳಗೆ ಜೀವನ. ನಿಮ್ಮೆಲ್ಲರಿಗೂ ಫ್ರಿಜ್ಜಿನ ಪ್ರಪಂಚಕ್ಕೆ ಸ್ವಾಗತ, ಸ್ವಾಗತ, ಸ್ವಾಗತ. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ನಿನ್ನೆ ಈ ಹೋಟೆಲ್ ಉಳಿದಿದ್ವಿ ಬ್ರಾಸ್ತಾ 24 ಅಂತ. ಈ ಎಂಥ ಕೋಲ್ಡು ಅಂತೀರಾ, ನಿಲ್ಲಕ್ಕಾಯ್ತೀರಾ, ಕಾಲೆಲ್ಲ ಕೊರಿತಾ ಇದೆ. ಹಾಗೆ ನೋಡಿ, ನಮ್ಮ ಕಾಳ ಅಲ್ಲೇ ನಿಂತಿದ್ದಾನೆ. kithadi kiran ಇವನು ಕೈ ಆ ಕಡೆ ಹಾಕೊಂಡು ಏನು ಮಾಡ್ತವ್ರೆ? ಓಹೋ, ಖಾಲಿ ಇದೆ sir. Okay, good morning Kiran.
Very good morning.
Travel ಮಾಡೋದು ಬೇಡ, ನಾನು ನೋಡಬೇಕು ಕಣ್ಣಿಂದ ಅಂತ ಅಂದ್ಬಿಟ್ಟು ನಿಲ್ಲಿಸ್ದೆ. ಈಗ ಜಸ್ಟ್ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇನ್ನೇನು ಕೆಲಸ ಮಾಡೋಕೆ ಹೋಗಲ್ಲ ಈಗ. ದೇವ್ರು ನಮ್ಗೆ ಆಶೀರ್ವಾದ ಮಾಡಿಬಿಟ್ಟಿದ್ದಾನೆ.
ಅರ್ಥ ಆಗುತ್ತೆ, ತೋರಿಸಿ ಅಣ್ಣ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇದನ್ನು ತೆಗೆದು ತೋರಿಸ್ತಾರೆ ನೋಡಿ ಈಗ ಹೆಂಗಿದೆ ಅಂತ. ನಾನು ನೋಡಿಲ್ಲ ಎಲ್ಲಿ. ಓಹೋ ಹೋ ಹೋ ಹೋ, ವಾ, ಸೂರ್ಯನ ಬೆಳಕು ಬರ್ತಾ ಇದೆ ಕಿರಣ್ ಒಂದು ಸ್ವಲ್ಪ ಸದ್ಯ. ನಿನ್ನೆ ರಾತ್ರಿ ಎಲ್ಲ ಮಳೆ ಹೊಡೆದಿತ್ತು. ವಾ,
ಆ ಗ್ಲಾಸ್ ಮೇಲೆ ಹಿಂಗೆ ಹೋಲ್ಸಿ ಅಣ್ಣ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಓ, ಇಲ್ಲಿಂದನೇ ಐತಾ ಮಿಸ್ಟ್ ಇದು? ಆ ಸೂರ್ಯನ ಬೆಳಕು ಬರ್ತಿರೋದಕ್ಕೂ ಅದಕ್ಕೂ ಪ್ರಕೃತಿ ಸೌಂದರ್ಯ ಎಷ್ಟು ಚೆನ್ನಾಗಿದೆ. ಅಬ್ಬಾ, ವಾ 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 ವಾ. ಏನೇ ಆಗಲಿ, ಒಂದು ಮಕ್ಕಳು ಕಣ್ಣು ಕಣ್ಣು ಬಂದಾಗ, ಹೊಸ್ದಾಗಿ ಕಣ್ಣು ಬಂದರೆ ಒಬ್ಬ ಮಗು ಮನುಷ್ಯ ಹೆಂಗಾಡ್ತಾನೆ ನೋಡಿ, ಒಂದು ಮಗು ಆಗಲೇ ಆ ಥರ ಫೀಲ್ ಆಗ್ತಾಯಿದೆ ಆ್ಯಕ್ಚುಲಿ ನನಗೆ.
ಆ ಥರ ಆಗುತ್ತೆ ಈಗ.
ನಾವು ಈ ಥರ ಜಾಗಗಳನ್ನ ನೋಡೇ ಇಲ್ವಲ್ಲ ಯಾವತ್ತು, ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ನನಗಂತೂ ಒಂದು ಅಷ್ಟು ಖುಷಿ ಇದೆಲ್ಲ ನೋಡೋದಕ್ಕೆ. ಆಲ್ಮೋಸ್ಟ್ ಈ ಥರದ್ದೆಲ್ಲ ನಮ್ಮ ಸೈಡು ಧರ್ಮಸ್ಥಳದ ಸೈಡ್ ಹೋದರೆ ಒಂಚೂರು ಸಿಗ್ಬೋದು, ಆದರೆ ಎಕ್ಸಾಕ್ಟ್ಲಿ ಹಿಂಗೆಲ್ಲ ಸಿಗ್ಬೋದು. ಆದರೆ ಇನ್ನು ಮುಂದಕ್ಕೆ ಹೋದಾಗಿದೆ ಇದು ಮಾರಿ ಹಬ್ಬ. ಕಿರಣ್ ಹೊಡ್ತಾನೂ ಇಲ್ಲ, ಇದು ಒಳ್ಳೆ ಟೈಮ್ ಆಯಿತು. ಇವತ್ತು ನೋಡಿ ನಾನು ಅರ್ಜೆಂಟಲ್ಲಿ ಇದ್ದೀನಿ, ದಿನ ಅವ್ರು ಅರ್ಜೆಂಟಲ್ಲಿರೋರು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಅಣ್ಣ ಸೋಪ್ ಇದೆಯಾ?
ಹಾಂ ಕಿರಣ್, ಸೋಪು ಕಾರಲ್ಲೇ ಉಳ್ಕತ್ತಾ?
ಸೋಪ್ ತಗೊಂಡ್ರಾ?
ಒಂದು ಹ್ಞೂ, ಅದು ಕಾರಲ್ಲಿ ಉಳ್ದೈತೆ ರೀ, ಒಂದೇ ಒಂದು ಚಿಕ್ಕದೈತೆ.
ನೆನ್ನೆ ತಗೊಂಡ್ವಲ್ಲ.
ಹ್ಞೂ, ಅದೇ ನೆನ್ನೆದಲ್ಲ, ಇನ್ನೊಂದು ಐತೆ ತಗೊಳ್ಳಿ. ಮೇಂಟೆನೆನ್ಸ್ಗೆ ಅಂತ ಒಂದು ಸಣ್ಣದಿದೆ ನಾಳೆ. ಹೇಗಿದ್ರೆ ಇವತ್ತು ಒಂದೇ ದಿನ ಸ್ನಾನ.
ಈ ಸೊಪ್ಪಲ್ಲಿ ಈಗ ಇಬ್ರು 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 ಮೇಂಟೈನ್ ಮಾಡ್ಬೇಕಾ?
ಇಬ್ರು ಸ್ನಾನ ಮಾಡ್ಬೇಕು ಈ ಸೊಪ್ಪು.
ದೊಡ್ಡ ಸೊಪ್ಪು ಬಿಟ್ಟಿದ್ದೀರಾ.
ಸೋಪ್ ಇದ್ರೂ ಕೈಲಿ ಎತ್ತುವಾಗ ತಗೊಳಕಾಯ್ತಿಲ್ಲ, ಹಂಗಾಗಿದೆ ಕೋಡಿ ಹಿಂಸೆ. ಮತ್ತು ಡೋರ್ ಅದು ತೆಗಿಬೇಕು ಅಂದ್ರೆ
ಹಿಂಸೆ ಹಿಂಸೆ ಇನ್ನು ಹೋಯ್ತಾ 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 ಚಳಿ ನಿಮ್ಗೆ ಹಬ್ಬ, ಮಾರಿ ಹಬ್ಬ ನಿಮ್ಗೆ.
ಹ್ಞೂ ಸ್ನಾನನೂ ಮಾಡಂಗಿಲ್ವಂತಲ್ಲ ಇನ್ನ.
ಇನ್ನು 4 ದಿನ ಸ್ನಾನ ಮಾಡಕ್ ಎಲ್ಲೂ ಜಾಗ ಸಿಗಲ್ಲ.
ಕೊನೆ ಸ್ನಾನ ಚೆನ್ನಾಗಿ ಮಾಡ್ಕೊಳ್ಳಿ ಕಿರಣ್,
ಆರಾಮಾಗಿ ಮಾಡ್ಕೊಳ್ಳೋಣ.
ಅಲ್ವಾ? ಚೆನ್ನಾಗಿತ್ತು ರೂಮು, ಓಡ್ತಾ ಇದ್ದೀವಿ. ಒಳ್ಳೆ ಮೆಮೊರಿ ಉಳೀತು ನಮಗೆ ಈ ರೂಮಲ್ಲಿ.
ಅರ್ಥ ಆಯಿತು ಅನಿಸುತ್ತೆ. ಹಿಮಾಚಲ ಪ್ರದೇಶ ಅಂದರೆ ನಿಮಗೆಲ್ಲ ಗೊತ್ತು, ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ. ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ರಿಂದ ಕೋಲ್ಡ್ ಇರೋದ್ರಿಂದ ಒಂದು ಸ್ವಲ್ಪ ಮಂಡಿ ನೋವು, joints pain, muscle pain start ಆಗಿದೆ. ಹಂಗಾಗಿ ನಾನು ತಗೊಂತ ಇದ್ದೀನಿ ಅಮೃತ್ ನೋನಿ ಆರ್ಥೋ ಪ್ಲಸ್. ಇದು ಯಾರಿಗೇ ಆಗಲಿ ಮಂಡಿ ನೋವು ಆಗಿರ್ಬೋದು, ಮಸಲ್ ಪೇನ್ ಆಗಿರ್ಬೋದು, ಸುಸ್ತು, ಜಾಯಿಂಟ್ಸ್ ಪೇನ್, ಈ ಥರ ಯಾವುದೇ ರೀತಿ ಸಮಸ್ಯೆ ಇದ್ರೂ ಇದನ್ನು ತಗೊಬೋದು. ಇದು ಸೇಫ್ ಇದೆ. ಹಂಗಾಗಿ ನಾನು ಕೂಡ ಇವತ್ತು ಇದನ್ನು ತಗೊಂತ ಇದ್ದೀನಿ. ಇದನ್ನ ಯೂಸ್ ಮಾಡೋ ವಿಧಾನ ತುಂಬಾ ಈಸಿ. 10 mlಗೆ ಬಿಸಿನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಯಿತು ಅಷ್ಟೇ. ತಗೊಳ್ಳೋ ಮುಂಚೆ ಶೇಕ್ ಮಾಡಿ. ಟೇಸ್ಟು ಚೆನ್ನಾಗಿದೆ. ಅಮೃತ್ ನೋನಿ ಆರ್ಥೋಪ್ರೆಸ್ನಲ್ಲಿ ಎರಂಡ ಮೂಲ ರಾಸ್ನ ಇರೋದ್ರಿಂದ ಯಾವುದೇ ರೀತಿಯ ದೀರ್ಘಕಾಲದ ನೋವಿಂದ ಸುಧಾರಣೆಯನ್ನ ಪಡ್ಕೊಬಹುದು. ಈ ಒಂದು ಪ್ರಾಡಕ್ಟ್ ಹ್ಯೂಮನ್ ಕ್ಲಿನಿಕಲಿ ಟ್ರಯಲ್ ಆಗಿದ್ದು ಆಯುಷ್ ಸರ್ಟಿಫಿಕೇಟ್ ಕೂಡ ಪಡೆದಿದೆ. ಈ ಪ್ರಾಡಕ್ಟ್ ನೀವು ಏನಾದ್ರು ತರಿಸ್ಕೊಬೇಕು ಅಂತಂದ್ರೆ ಇದ್ರ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಬರ್ತಾ ಇದೆ. ಡಾಕ್ಟರ್ನ ಫ್ರೀ ಕನ್ಸಲ್ಟ್ ಮಾಡಿ ಇದನ್ನ ತಗೊಬೋದು. ಇದು ನಮ್ಮ Karnataka ದೇ ಪ್ರಾಂತ್ಯದ್ದು ಅಮೃತ್ ನೋನಿ, ನಮ್ಮ Karnataka ದ ಹೆಮ್ಮೆ. ನಮ್ಮ ಈ ಜರ್ನಿಯ ಒಂದು ಡೋರ್ ಬಂದಾಯ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಇದು ಏನೋ ಒಂಥರ ಈಜಿಪ್ಟಲ್ಲಿ ಹೋದಂಗೆ ಆತಲ್ಲ ಕಿರಣ್. ಇದು ಆ್ಯಕ್ಚುಲಿ ಹಿಂದ್ಗಡೆ ಕಲ್ಲಿಂದು ಬೆಟ್ಟ.
ಇದನ್ನ ರಿಟೈನಿಂಗ್ ವಾಲ್ ಅಂತ ಕರೀತಾರೆ ನಾವು.
ಹೌದಾ?
ಆ ಕಡೆಯಿಂದ ಬೆಟ್ಟ ಇದೆಯಲ್ಲ, ಅದನ್ನ ಸಪೋರ್ಟ್ ತಗೊಳಕ್ಕೋಸ್ಕರ ಈ ತರ ರಿಟೈನಿಂಗ್ ವಾಲ್ ಮಾಡಿ.
ಈ ಥರ ನೀವು ಇಂಜಿನಿಯರ್ ಅಲ್ವ, ಇದನ್ನೆಲ್ಲ ಮಾಡಿದಿರಲ್ಲ ಫಸ್ಟು. ಹ್ಞೂ ಸಖತ್ತಾಗಿದೆ ನೋಡೋಕ್ಕೆ ಒಂಥರ ಚೆನ್ನಾಗಿದೆ.
ಬಟ್ ಸಖತ್ತಾಗಿದೆಯಲ್ಲ.
ಒಂದು ವಾಲ್ ಯಾವಾಗಲೂ ಸ್ಟ್ರೈಟ್ ಇರುತ್ತಲ್ಲ, ಡಿಫ್ರೆಂಟ್ ಆಗಿದ್ರೆ ಹೆಂಗಿರುತ್ತೆ ಅಂತ. ಬೆಂಡಾಗಿದೆಯಲ್ಲ. ಕಾಲೆಳಿಯಕ್ಕೆ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ಕಾಳ ಇಲ್ಲೇ ಅವನಲ್ಲ.
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ.
ಓ, ಆಡೆ ಕ್ರಿಯೇಟ್ ಮಾಡ್ಬಿಟ್ಟ
ಕಾಳ ಹೆಂಗ್ ಕಾಣಿಸ್ತಾ ಇದ್ದೇನೆ, ಒಳ್ಳೆ ತುಫಾನ್. ಗೂರ್ಖಾ ಗೂರ್ಖಾ, ಮಿನಿ ಗೂರ್ಖಾ, ಮಿನಿ ಗೂರ್ಖಾ. ಎಲ್ಲ ಜನ ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ ಇಲ್ಲಿ.
ಅಣ್ಣ.
ನೋಡಿ, ನೋಡಿದ ತಕ್ಷಣ ಸ್ಮೈಲು, ಫ್ರೆಶ್ ಸ್ಮೈಲು. ಜನ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಹಿಂಗಲ್ವಾ?
ಹಿಮಾಚಲ ಪ್ರದೇಶ ಅಂದ್ರೆ ಹಿಂಗೆ.
ಒಳ್ಳೆ ಜನ.
ಸುಮ್ಮನೆ ನನಗೆ ಒಂದು ಪ್ಲಾನ್ ಇದೆ ಲೈಫಲ್ಲಿ, ಇನ್ನೊಂದು ಸ್ವಲ್ಪ ಏನಾದ್ರು ಜಿಗುಪ್ಸೆ ಆದ್ರೆ ಬಂದ್ಬಿಡ್ತೀನಿ ಅತ್ಲಾಗೆ.
ಹ್ಞೂ ಹಾಂ, ಇಲ್ಲೇ ಬಂದು ಸೆಟ್ಲ್ ಆಗ್ಬಿಡ್ತೀರಾ? ಹೆಂಗಿದ್ರು ಕಿತ್ತಡಿ ಅಲ್ವಾ?
ಬಂದೊಂದಷ್ಟು ದಿನ, ಒಂದು 6 ತಿಂಗಳು ಇಲ್ಲಿ ಇದ್ಬಿಡೋದಾಯ್ತು, ಸರಿ ತಾನೆ?
ಹಾಂ, ಕರೆಕ್ಟು, ಚೆನ್ನಾಗಿದೆ. ನಿಮ್ದು ಹೇಳೋದು ಕೇಳ್ಬಿಟ್ಟು ನಾನು ಹಂಗೆ ಅನ್ನಿಸ್ತು.
ನೀವು ಹಂಗೆ ಮಾಡೋಕ್ಕಾಗಲ್ಲ.
ಆಮೇಲೆ ಹಿಂಗೆ ಅಂದಿದ ತಕ್ಷಣ ಅಲ್ಲಿ ಕಮೆಂಟ್ ಬಂತು, ನಾವು ಮಾಡೋಕ್ಕಾಗಲ್ಲ, ಮುಗ್ದೋದ ಕತೆ.
ನಾ ಮಾಡ್ಬೋದು, ನೀವು ಮಾಡೋಕ್ಕಾಗಲ್ಲ. ನಾನು
ಅದಕ್ಕೆ ಹೇಳೋದು ಹುಡುಗರಿದ್ದಾಗ ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಸನ್ಯಾಸಿ ಸನ್ಯಾಸಿ, ನೀವು ಮಾಡಕ್ ಹೋದ್ರೆ ಕಷ್ಟ ಆಯ್ತದ.
ಹಾಂ, ಸನ್ಯಾಸಿತ್ವ. ಆದ್ರೆ ನಿಮ್ಗೆ ಏನಾದ್ರು ಮಾಡಿ ಮದುವೆ ಮಾಡಿಸ್ಬೇಕಲ್ಲ.
ಬೇಡ ಬೇಡ
ಹಾಂ, ಒಂದೇನೋ ಸೆಟಪ್ ಮಾಡಿಬಿಡ್ಬೇಕು, ಏನಾದರೂ ಮಾಡಿ ಲಾಕ್ ಮಾಡಿ.
ಬೇಡನೇ ಬೇಡ.
ಹಾಂ, ಕಿತ್ತಡಿ ಕಾಲು ಕಟಾಕಿ.
ನಾನು ಹೆಂಗೋ ಆರಾಮಾಗಿದ್ದೀನಿ ನಾನು, ಹಿಂಗೆ ಇದ್ಬಿಡ್ತೀನಿ.
ಅದು ಹೆಂಗೆ ಆ ಹುಡುಗಿರ್ಗೆ ಆಸಕ್ತಿನೇ ಇಲ್ವಾ ನಿಮಗೆ? ಹುಡುಗಿರು ಮತ್ತೆ
ಹಂಗನ್ನಕ್ಕಾಯ್ತದ ಅಣ್ಣ, ನಾನು ಗಂಡಸೇ ಅಲ್ವಾ? ಅಯ್ಯೋ, ಪಂಚೇಂದ್ರಿಯಗಳನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಗುರಿ ಕಡೆ ಸಾಕ್ಬೇಕು.
ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀರಾ? ಹ್ಞೂ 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 ಹ್ಞೂ, ಹಂಗೆ.
ಕುದುರೆಗೆ ಹಿಂಗ್ ಲಾಡ ಹಾಕ್ತಾರಲ್ಲ, ಹಿಂಗ್ ಹಾಕ್ಬಿಟ್ಟು ಕಟ್ ಓಡಿಸ್ತಾರಲ್ಲ, ಹಂಗೆ ಸ್ವಲ್ಪ ಆವಾಗವಾಗ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ.
ಹ್ಞೂ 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 ಸರಿ, ಮನ್ಸು ಹೋಗುತ್ತೆ ಹೇಳಿ ಮತ್ತೆ. ಹಂಗಂದ್ರೆ ವರ್ಕ್ ಆಗ್ತಾ ಇದೆ ಅಂತ ಆಯಿತು.
ಏನ್ ಮಾಡಕ,
ನಿಮ್ಮ ವ್ಲಾಗಲ್ಲಿ ನಾನು ಕಾಣಿಸ್ತಾ ಇದ್ದೀನಿ, ನನ್ನ ವ್ಲಾಗಲ್ಲಿ ನೀವು ಕಾಣಿಸ್ತಾ ಇದ್ದೀರಾ.
ಖಂಡಿತ ಇಷ್ಟೆಲ್ಲ ಡ್ರೆಸ್ ಅಪ್ ಮಾಡ್ಕೊಂಡು ಕ್ಲೀನಾಗಿ ಕಾಣಿಸ್ತು ಅಂತಂದ್ರೆ ಎಷ್ಟು ಈಸಿ ಇರುತ್ತೆ.
ಹ್ಞೂ ಹೌದು, ಹ್ಞೂ ಅದಲ್ವಾ ಅಲ್ವಾ?
ಎಲ್ಲ ಟೈಮು ಹಿಂಗ್ ಹಿಡ್ಕೊಳಕ್ಕಾಗಲ್ಲ, ಅದಕ್ಕೆ ಹಿಂಗ್ ಹಿಡಿದ್ಬಿಡೋದು.
ಹಾಂ, ನೋಡಿ ವಾಂಗ ಅಂತ,
ಎಂತಹ ಅದ್ಭುತವಾದ ಹೆಸರು, ವಿಚಿತ್ರ.
ವಾಂಗ ವಾಂಗ ತಿಂಡಿ ತಿನ್ನಕ್ಕೆ ಅಂತ ಕರಿತಾವ್ರೆ. ಇಲ್ಲಿ ಇಡ್ಲಿ ಸಿಗೋದೇ ಡೌಟು. ಆದರೂ ಸಿಗ್ತಾ ಇದೆಯಲ್ಲ ಕಿರಣ್?
ಅಣ್ಣ ಪರವಾಗಿಲ್ಲ, ಅಟ್ 99 ಫುಲ್ ಮೀಲ್ ಅಂತ ಹೇಳ್ತವ್ರೆ.
ಹಾಂ, ಹೌದಾ?
ಅಂದ್ರೆ ದೋಸೆ ಟಿಫನ್.
ಮಾತ್ರ ಕಿರಣ್ ಜೊತೆ ಸೇರಿ ವೆಜ್ ತಿನ್ನೋದ್ರಿಂದ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಅಂದ್ರೆ
ಹೊಟ್ಟೆಗೆ ಅಂದರೆ ನಾನು ತಿನ್ನಕ್ಕೆ ಆಸೆ ಇಲ್ಲ ಅಂತಲ್ಲ, ಅದು ತಿಂದಾಗ ನನ್ನ ದೇಹದಲ್ಲಿ ಒಂದು ಸ್ವಲ್ಪ ಬೆಳಗ್ಗೆ ಆಗೋತಕ್ಕಂಥ ಒಂದು ಪ್ರಕ್ರಿಯೆ ಇದೆಯಲ್ಲ.
ಆಮೇಲೆ ನನ್ ಬೈದಾರಣ್ಣ ಜನ, ಕನ್ವರ್ಟ್ ಮಾಡ್ತೀನಿ ಅಂತ ಬೈದ್ಬಿಟ್ಟಾರ ಆಮೇಲೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಾನು ಕಿರಣ್ ಜೊತೆ ಇದ್ದಾಗ ಅಷ್ಟೇ, ನಾನೇನು ಕನ್ವರ್ಷನ್ ಆಗ್ತಾ ಇಲ್ಲ ಕಿರಣ್ ಜೊತೆ ಇದ್ದಾಗ ಅಷ್ಟೇ. ಯಾಕೆಂದರೆ ಅವ್ರಿಗೂ ಹಿಂಸೆ ಆಗ್ಬಾರ್ದಲ್ವಾ?
ಏ ಹಂಗೇನಿಲ್ಲ ಅಣ್ಣ, ನಾನೇನು ಆತರ ಮಾಡ್ಕೋತೀನ.
ಆಮೇಲೆ ಹಿಂಸೆ ಆ ಥರ ಏನಿಲ್ಲ, ಅವರೇನು ಅಡ್ಜಸ್ಟ್ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬಟ್ ನನಗೆ ಯಾಕೆ ಹೊಟ್ಟೆ ಚೆನ್ನಾಗಿರೋದ್ರಿಂದ ನಾನು ಇದೇ ಥರ ಕಂಟಿನ್ಯೂ ಮಾಡೋದು. ನನ್ನ ಜರ್ನಿ ಲಾಂಗ್ ಜರ್ನಿ ಅಲ್ವಾ?
ಓ ಮೇಲ್ ನೋಡಿ ಅಣ್ಣ, ಇಲ್ಲಿ ಕೇಬಲ್ ಕಾರು, ಕೇಬಲ್ ಕಾರು
ವಾ, ಹಾಂ, ವಾ, ಹೌದಾ? ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್. ಅಲ್ಲಿಂದ ಕೇಬಲ್ ಕಾರ್ ಹಾಕೋರು ನೋಡಿ ಇಲ್ಲಿ, ಇಲ್ಲಿಂದ ನೋಡೇ ಇರಲಿಲ್ಲ ನೋಡಿ. ಇವೆಲ್ಲ ನಾವು ವಿಡಿಯೋದಲ್ಲಿ ಮೂವೀಸ್ಗಳಲ್ಲಿ ನೋಡ್ತಾ ಇದ್ವಿ ಈ ಥರ ಸೀನ್ಗಳು.
ಸ್ವಿಟ್ಜರ್ಲ್ಯಾಂಡಲ್ಲಿ ಇದು ಆಕ್ಚುಲಿ ಫುಲ್ ಫೇಮಸ್ಸು.
ಇದಾ 449 ರೂಪಾಯಿಗೆ ಒಂದು ಕಾಫಿನ?
ಅದು ಫುಲ್ ಇದು ಇದನ್ನ ಕೊಡ್ತಾರೆ.
ಹ್ಞೂ,
ಏಕೆ ಬೈ? ಹ್ಞೂ ಹ್ಞೂ,
ಓ ಗ್ಲಾಸ್ ಸೆಟ್ಟಾ?
ಗ್ಲಾಸ್ ಸೆಟ್ ಕೊಡ್ತಾರೆ.
ಓ, ನಾವು ಟೀ ಅನ್ಕೊಬಿಟ್ಟೆ. ಒಂದು ಟೀಗೆ
ಹಾಂ, ನೀವು ತಗೊಳ್ಳಿ ಅಣ್ಣ ಮನೆಗೆ.
449. ಏನಿದು ಅಷ್ಟೊಂದು
ಅಣ್ಣ ಇದು ಸಗದಾಗಿರ್ತದೆ, ತಗೊಳ್ಳಿ ಒಂದು ಮನೆಗೆ.
ಕಾಫಿ ಕುಡಿಯೋಕ?
ಹ್ಞೂ, ಮನೆಗೆ ತಗೊಳ್ಳಿ, ಅಕ್ಕಂಗೆ ಇಷ್ಟ ಆಗುತ್ತೆ ಇದು ಆ್ಯಕ್ಚುಲಿ.
ಹ್ಞೂ ಅಲ್ವಾ? ಹ್ಞೂ, ಕಾಫಿ ಕುಡಿಯೋಕ್ಕೆ ಅಂತಾನೆ.
ಕಾಫಿ ಕುಡಿಯೋಕ್ಕೆ ಅಂತಲೇ ಚೆನ್ನಾಗಿದೆ ಇದು.
ಹ್ಞೂ
ವಾಂಗ ಅವ್ರದ್ದೇನೆ ಎಲ್ಲ ಇವ್ರದ್ದು ರಿಟೈಲ್ ಇದು ನೋಡಿ, ಇದೆಲ್ಲ ಬಿಸ್ನೆಸ್ ಟೆಕ್ನಿಕ್ ಇದು.
ಹ್ಞೂ, ಬ್ರ್ಯಾಂಡ್ ಅದೊಂದು. ಹ್ಞೂ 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 ಹ್ಞೂ
ಬಟ್ ಇದು ತಗೊಳ್ಳಿ ಅಣ್ಣ, ಇದು ನಾನು ರೆಫರ್ ಮಾಡ್ತೀನಿ,
ಹ್ಞೂ ಹಾಂ, ಹೌದಾ?
100% ತುಂಬ ಇಷ್ಟ ಆಗುತ್ತೆ ಅವ್ರಿಗೆ.
ಹ್ಞೂ, ಸರಿ ಆಯಿತು. ನಿನ್ನೆ ಹುಡ್ಕಾಡ್ತಿದ್ವಲ್ಲ ಸನ್ ಗ್ಲಾಸ್ಗೆ, ಅದೇ ಸನ್ ಗ್ಲಾಸ್ ಇಲ್ಲಿ ನೋಡಿ ವಾಂಗ ವಾಂಗ ಅಂತ ಕರೆದು ಸಿಕ್ತು ಸನ್ ಗ್ಲಾಸ್. ಆದರೆ ಆ ಕಲರು ಈ ರೆಡ್ಡು ಮತ್ತು ಯೆಲ್ಲೋ ಕಲರ್ ಬರುತ್ತೆ, ಅದೊಂದು ಸಿಕ್ಬಿಟ್ರೆ ಅನ್ಕೊಂಡು ಸಿಕ್ದಂಗೆ ಆಗುತ್ತೆ.
ಹಾಂ
ಚೆಲ್ಕೊಳ್ಳೋದೇ ಅಭ್ಯಾಸ ಆಗೋಗಿದೆ.
ಅಣ್ಣ, ನಾನು ಕೆಲವೊಂದು ನಮ್ಮ ಮಾತಾಡ್ಲೋ ಬೇಡೋ ಗೊತ್ತಾಗಲ್ಲ. ಇನ್ನು ಚಿಕ್ಕ ಹುಡುಗ, ಚಿಕ್ಕ ಹುಡುಗ.
ಹ್ಞೂ, ಚಿಕ್ಕ ಹುಡುಗ ಅಂತೀರಾ?
ಹ್ಞೂ,
ಇದು ಏನೋ ಬಯ್ಯಪ್ಪ, ಇದೇನು ಚಟ್ನಿ ಪುಡಿ
ಅದು ಇದು ಆನಿಯನ್ ಮಸಾಲ ಥರ.
ಥರ ನೋಡ್ತೀನಿ. ಸ್ಮೆಲ್ ಮಾತ್ರ ಅದ್ಭುತವಾಗಿದೆ.
ಹಾಂ,
ನೋಡೋಕೆ ಸಾಮಾನ್ಯ ದೋಸೆ ಅನ್ಸುತ್ತಿದ್ದು, ಅಂತಿಂಥ ದೋಸೆ ಸಖತ್ ಚೆನ್ನಾಗಿದೆ. ನಿಮ್ಮದು ಅಷ್ಟು ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. ಆಮೇಲೆ ನೋಡಿ, ಆಲೂಗಡ್ಡೆನೂ ಒಂದೇ ಕಡೆ ಹಾಕ್ತೆ, ಫುಲ್ಲು ಡಿಸ್ಟ್ರಿಬ್ಯೂಟ್ ಮಾಡೋದು.
ಹ್ಞೂ, ಶೇರ್ ಮಾಡ್ಕೊಳ್ಳೋಣ ಕಣೋ.
ಹೋಗೋಣ ತಿನ್ನಿ, ನೀವೊಂದು ಟೇಸ್ಟ್ ನೋಡಿ ಇದ್ರಲ್ಲಿ.
ಹ್ಞೂ ಹ್ಞೂ, ಹಂಚಿ ತಿಂದರೆ ಹಸಿವಿಲ್ವಂತೆ.
ಹೌದು,
ಒಳ್ಳೇದಾಗಲಿ. ನಾನು ತಿಂತಾಯಿದ್ದೀನಿ ಇದನ್ನು. ಹಂಚಿ ತಿಂದರೆ ಹಸಿವಿಲ್ಲ ಅನ್ನೋ ಗಾದೆ ಇದೆ, ನೀವು ತಿನ್ಕೊಬಿಡಿ ಒಂದು ಸ್ವಲ್ಪ.
ಅಷ್ಟೇ.
ತಾಳೆ, ತಿನ್ನಿ ತಿನ್ನಿ ತಿನ್ನಿ. ಆಹಾ, ತಿಂದ್ರಾ? ಹ್ಞೂ, 100 ರೂಪಾಯಿ coffee.
100 ರೂಪಾಯಿ ಕಾಫಿ. But bite bite 50-50 ಬೀಳುತ್ತೆ ಒಬ್ಬೊಬ್ರಿಗೆ, ಜಾಸ್ತಿನೇ ಕೊಟ್ಟಿರ್ತಾರೆ.
ಹ್ಞೂ,
ಈ ಅಲಣ ನಾವು ಹಿಂಗೆ ಮಾಡ್ತಾರದ್ ನೋಡ್ಬಿಟ್ಟು ಏನ್ ನಿಜವಾಗ್ಲೂ ಹೇಳ್ತಾರೆ, ಸುಳ್ಳು ನಾಟಕ ಮಾಡ್ತಾವ್ರೆ ಅಂತ ದೇವರನ್ನೇ ನಾಟಕ ಮಾಡ್ತಾ ಇಲ್ಲ.
ಬಂದಾಗಲೇ.
ಚೆನ್ನಾಗಿಲ್ಲ ಅಂದ್ರೆ ಹಂಗೆ ಹೇಳ್ದೆ, ದುಡ್ಡು ಕೊಡಲ್ವ ನಾವು?
ಹ್ಞೂ, ಮತ್ತು ನಮಗೆ ಫ್ರೀಯಾಗಿ ಕೊಟ್ಟವ್ರೆ.
ಅಷ್ಟು ಸಖತ್ತಾಗೈತೆ ಈ ಕ್ಲೈಮೇಟ್ಗೆ ಇದಕ್ಕೆ. ನಂಗೆ ಮತ್ತೆ ಚೈನಾ ನೆನಪು ಬರ್ತೈತೆ, ಚೈನಾದಲ್ಲಿ ಓಡಾಡ್ಬೇಕಾದ್ರೆ ಕಾಫಿ ಕುಡಿತಾ ಇದ್ದೀನಿ ಅಣ್ಣ ಅಂತ ಇಂಥ ಡೆಕತ್ಲಾನ್ ಶೂ.
ಹ್ಞೂ ಹಾಂ, ಶೂ ಆಯಿತು. ಸಾಕ್ಸ್ ಏನೋ ಕಿರಣ್ ಹತ್ರ ಸಾಲ ತಗೊಂಡೆ, ಬಡ್ಡಿ ಸಮೇತ ಕೊಡಬೇಕು. ಬ್ಲ್ಯಾಕ್ ಇಲ್ವಾ ಕಿರಣ್?
ಅಣ್ಣ ಬ್ಲ್ಯಾಕ್ ಇದ್ದಿದ್ದೇ ಎರಡಣ.
ಹಾಕಬಿಟ್ಟು ಕೊಡ್ತಿರೋದೇ ಫ್ರೀ, ಆದ್ರೆ ಕಲರ್ ಬೇರೆ ಕೇಳ್ತೀವಿ ಆಯ್ತು.
ಛೇ, ಅದ್ರಲ್ಲಿ
ಕೊನೆಗೂ ನನಗೆ ಈ ಶೂ ಯಾವಾಗಲೂ ಆಸೆ ಇತ್ತು ಕಿರಣ್, ಈ ಥರ ಶೂಲೆಲ್ಲ ಹಾಕಬೇಕು ಅಂತ. ಇವತ್ತು ಆ ಆಸೆ ನೋಡಿ ನಿಮ್ಮ ಮುಖಾಂತರ ಈಡೇರ್ತಾ ಇದೆ. ಕೊನೆಗೂ ನನಗೂ ಒಂದು ಆಸೆಗಳೆಲ್ಲ ತೀರ್ತಾ ಇದೆ ಒಂದೊಂದಾಗಿ. ಸದ್ಯ ರಿಗ್ರೆಟ್ ಇಲ್ಲ ಕಿರಣ್ ನನಗೆ.
ಏಕೆ
ಅಂದ್ರೆ ಈ ಥರ ಜಾಗ ನೋಡ್ಲಿಲ್ಲ, ಮನುಷ್ಯನಾಗ ಹುಟ್ಟಿದ್ಮೇಲೆ ಏನು ಕಾಲು ಕೊಟ್ಟವನೇ ದೇವರು ಸುತ್ತಾಡೋಕ್ಕೆ.
ಅಂತದೊಂದಿತ್ತು.
ಗೂಟ ಹೊಡ್ಕೊಂಡು ಚೇರ್ ಮೇಲೆ ಕೂತಿದ್ರು. ನಾನು ಎಷ್ಟು ವರ್ಷ ಕೂತಿದ್ದೀನಿ, 40 ವರ್ಷದವರೆಗೂ ಆಲ್ಮೋಸ್ಟ್ 18 ವರ್ಷ ದಿನಕ್ಕೆ 14 ಗಂಟೆ ಕೂತಿದ್ದೀನಿ ನಾನು.
ಆ ವಿಚಾರದಲ್ಲಿ ನಾನು ಅದೃಷ್ಟವಂತ.
ಕಿತ್ತಾಡ್ಬಿಟ್ಟಿದ್ರಲ್ಲ, ಕಿತ್ತಾಡಿ.
ಕಿತ್ತ ಓಡಾಟ ವಿಚಾರದಲ್ಲಿ, ಓಡಾಡೋ ಜಾಗದಲ್ಲಿ ಕಿತ್ತಾಡ್ಬಿಟ್ಟಿದ್ದೀನಿ.
ನಾನು ಎಡಿಟು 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 ಅನ್ಕೊಂಡು ಮೊದಲು ವರ್ಷ ಸಿಂಗಾಪುರ್ಗೆ ಹೋದಾಗ್ಲೂ ದುಡಿಬೇಕು, ಸೆಟಲ್ ಆಗಬೇಕು, ಫ್ಯಾಮಿಲಿಗೆ ಅದು ಇದು ಅನ್ಕೊಂಡು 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 ದುಡ್ದು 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 40 ವರ್ಷ ಆಗೈತೆ.
ಕೆಲ್ಸ ಕೆಲ್ಸ ಕೆಲ್ಸ.
ಈಗ ಲೈಟಾಗಿ ಸೊಂಟ ನೋವು ಸ್ಟಾರ್ಟ್ ಆಯಿತು. ಯಾರು ಕೇಳ್ತಾರೆ ನನ್ನ ನೋವು ನಾನೇ ತಿನ್ನಿ ಅಲ್ವಾ? ಅಟ್ಲೀಸ್ಟ್ ಈ 40 ವರ್ಷದ ಏಜಲ್ಲಿ ಇದೊಂದು ಕಾಶ್ಮೀರಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು, ತೀರ್ಸ್ಕೊತಾ ಇದ್ದೀನಿ.
ಕಾಶಿ, ಹಿಮಾಚಲ, ಹಿಮಾಚಲ.
ಕಾಶ್ಮೀರ ಅಲ್ಲ, ಹಿಮಾಚಲ ಅದೇ, ಬಟ್ ಕಾಶ್ಮೀರ ತುದಿಗೆ ಬಂದಿದ್ದೀನಿ, ಆಲ್ಮೋಸ್ಟ್ ತುದಿಗೆ ಬಂದಿದ್ದೀನಿ.
ಆಲ್ಮೋಸ್ಟ್ ತುದಿಲಿದ್ದೀವಿ.
ಬಗ್ಗಕ್ಕೆ ಆಯ್ತಾ ಇಲ್ಲ
ಅದು ಸಾಕ್ ಸಾಕಂದ್ರೆ ಒಂದು ಸೈಜ್ ತುಂಬಾ.
ಅಲ್ಲ, ನಾನು ಬಗ್ಗಕ್ಕಾಯ್ತಾ ಇಲ್ಲ. ನನ್ನ ಸ್ವಂತ ಏಜ್ ಮ್ಯಾಟ್ರ್ ಆಗುತ್ತೆ, ಏಜಿಗೆ ತಕ್ಕನಾಗಿ ಬಾಡಿ ರೆಸ್ಪಾಂಡ್ ಮಾಡುತ್ತೆ.
ಹೌದಾ?
ನಮ್ಮ ಮನಸ್ಸು ಇನ್ನೂ ಕಪ್ಪಿ ಥರ ಐತೆ ನನಗೆ, ಚೈಲ್ಡ್ ಥರನೇ ಇದು.
Age is just a number ಅಣ್ಣ.
ಏಜ್ is just number ಅಂತೀರಾ? ಬುದ್ಧಿಗೇನು ಮನಸ್ಸಿಗೇನು ಏಜ್ ಬೇಕಾಗಿಲ್ಲ.
ನೀವು ಇನ್ನೂ ಹೆಂಗಾಗಿದ್ದೀರಾ ಹೇಳಕ್ ಹೋದ್ರೆ ನಮಗಿಂತ.
ಹೌದಾ? ಕುವೆಂಪು ಅವ್ರು ಹೇಳ್ತಾರೆ, ಒಂದು ಮಗು ಹುಟ್ಟಿದಾಗಲೇ ವಿಶ್ವಮಾನವ, ಬೆಳೆಯುತ್ತಾ ಬೆಳೆಯುತ್ತಾ ನಾವು ಅದನ್ನು ಅಲ್ಪಮಾನವನ್ನಾಗಿ ಮಾಡುತ್ತೇವೆ, ಅದನ್ನು ಮತ್ತೆ ವಿಶ್ವಮಾನವನಾಗಿ ಮಾಡುವುದೇ ವಿದ್ಯೆಯ ಗುರಿ ಅಂತ.
ಮನವ
ಅಂದರೆ ಮಗು ಹುಟ್ಟುವಾಗಲೇ ವಿಶ್ವಮಾನವ ಇರ್ತಾನೆ, ನಾವಿನ್ನೇನು ವಿದ್ಯೆ ವಿದ್ಯೆ ಕಲೀಲಿ.
ಅಣ್ಣ, ನಾನು ನಿಮ್ಮನ್ನ ಕೇಳಿದೆ ಹ್ಯಾಂಡ್ಸಮ್ ಬಗ್ಗೆ ಅಲ್ವಾ, ನೀವ್ ಯಾಕೆ ವಿಶ್ವಮಾನವ ಅಂತ ಹೇಳ್ತಾ ಇದ್ದೀರಾ?
ಯಾಕೆಂದ್ರೆ ನೀವೇನೋ ಮಾತಾಡ್ತೀವಿ, ನಾವೇನೋ ಮಾತಾಡ್ತೀವಿ. ಚೈಲ್ಡ್
ಆವಾಗ್ಲೇ ಆಯ್ತಲ್ಲ ಯಾವ್ದದು ಹಳೆ ವಿಡಿಯೋದಲ್ಲಿ ನೀವೇನೋ ಹೇಳ್ತಿದ್ದೀರಾ, ನಾನೇನೋ ಹೇಳ್ತಾ ಇದ್ದೀರಿ ಆ ಅಂತೀರಲ್ಲ ಹಂಗೆ.
ನೀವು ಅಂತೀರ, ನಾವು ಅಂತೀವಿ.
ಜೋನ್ ಔಟ್ ಆಗ್ಬಿಡೋದು ಅವಾಗ ಅವಾಗ ಒಂದೊಂದ್ಸಲ ಜೋನ್ ಔಟ್ ಆಗ್ಬಿಡೋದು.
ಏನು ಗೊತ್ತಾ, ಅದು ನಮ್ಮ ತಲೆಯೇನೋ ಒಂದು ಓಡ್ತಾ ಇರುತ್ತೆ, ನಿಮ್ಮ ತಲೆಯಲ್ಲೇ ಒಂದೇನೋ ಓಡ್ತಾ ಇರುತ್ತೆ.
ಓಡ್ತಾ
ನಾವು ಒಬ್ರಿಗೆ ಹೇಳ್ತಾ ಇದೀವಿ ಅಂತ ಫೀಲ್ ಅಷ್ಟೇ.
ಅಷ್ಟೇ.
ನಿಮ್ಗೂ ಅಷ್ಟೇ, ನಿಮ್ಗೆ ನನಗೆ ಹೇಳ್ತಾ ಇದೀನಿ ಅನ್ನೋ ಫೀಲು.
ನೋಡಿ, ಈಗ ಇಲ್ಲಿ ಮಾತಾಡ್ತಾ ಇದ್ದೀನಿ, ನನಗೆ ಹಿಂಗ್ ಹಿಂಗ್ ತಿರುಗಿ ನೋಡ್ತಾ ಇದ್ದೀನಿ ಅಲ್ಲಿ, ಹಂಗೆ ಡೈವರ್ಟ್ ಆಗ್ಬಿಟ್ಟು.
ಅಷ್ಟೇ. ಡೈವರ್ಟ್ ಆಗ್ಬಿಟ್ರಿ. ನಾನು ವಿಶ್ವಮಾನವನ ಬಗ್ಗೆ ಯಾಕೆ ಹೇಳ್ದೆ ಅಂದ್ರೆ, ಮಕ್ಳು ಮನ್ಸ್ ಥರ ಇರೋದೇ ಒಳ್ಳೇದು ಅಂತ, ಚೈಲ್ಡ್ ಚೈಲ್ಡ್ ಥರ ಆಡ್ಕೊಂಡು ಬುದ್ಧಿವಂತರಾಗೋದು ಬೇಡ ಅಂತ.
ಕರೆಕ್ಟ್
ಯಾರು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಶಿವ ಕಿರಣ ನಂದ
ಅಷ್ಟೇ. ನನ್ ಚೆನ್ನಾಗಿದ್ಯಾ, ಅಣ್ಣ ಚೆನ್ನಾಗಿದ್ಯಾ?
ಸ್ನೋ ಚೈನ್ ಹಾಕ್ಸೋಣ ಅಂತ ಬಂದಿದೀವಿ ಈಗ. ಯಾಕೆ ಕೊಡ್ತಾ ಇಲ್ವಾ?
ಕಮ್ಮಿನೇ ಮಾಡ್ತಿಲ್ಲ ಅಣ್ಣ, ನಾನು ಕಾಲ್ಗಾರ ಬಿದ್ಬಿಡ್ಲ ಹೋಗಿ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಕಮ್ಮಿ ಮಾಡ್ಕೊಳ
ಪ್ರಮೋಷನ್ ಮಾಡ್ಕೊಡ್ತೀನಿ ಅಂತ ಕೇಳಿ, ಪ್ರಮೋಷನ್ ಮಾಡ್ಕೊಡ್ತೀನಿ ಅಣ್ಣ.
ಭಯ್ಯ, ಭಯ್ಯ ಪ್ಲೀಸ್ ಭಯ್ಯ, ಕಮ್ ಕರೋ ಭಯ್ಯ.
नहीं होगा सर, आप पता कर लो, आगे भी मिल जाएगी, यहाँ इधर कर लो आगे पता नहीं होगा, चल कर लो आप पता, कोई दिक्कत नहीं।
ಭಯ್ಯ ये ऐसे नहीं भैया, आप बहुत ज्यादा बोला है इसीलिए।
ज्यादा नहीं है सर, ज्यादा कहाँ है, आपको पता है यहाँ लोकल बंदों को 7.5 का बेचा है हमने, समझ गए।
ठीक है, गुस्सा मत भैया, थोड़ा कम करके दे।
नहीं होगा सर, नहीं होगा।
ಎರಡ ಮಾಡ್ಲಿ.
ಇನ್ನೇನು ಹಾಕಿಸ್ಕೊಳ್ಳಿ, ಇನ್ನೇನು ಮಾಡೋದು?
ठीक है,
क्या हुआ, क्या हुआ?
500 कम करके डालो।
5-5 हजार के दे दी बोलो, चेन का सेट बोलो वहाँ।
5 डाल के।
5,000 5,000 का दे दे चेन का सेट।
कौन सी गाड़ी की?
थोड़ा कम कर, कम कर। मेरा गाड़ी जिमनी का।
नहीं नहीं, 5,000 का नहीं होगा।
ठीक है, 1000 1000 कम करो।
1000 बचेंगे तभी कम करना, जेब से थोड़ी खाना।
हमारे को जेब से उठना पड़ा है कोई
ठीक है, फाइनल फाइनल 500 कम कर।
नहीं होगा सर, जायज है।
5 6 6 प्लीज कर।
6.5 का बोला सर, 7,000 नहीं होगा, नहीं होगा, नहीं होगा, नहीं होगा सर, नहीं होगा, बंद नहीं होगा, बंद।
नहीं, ठीक है, ठीक है भैया, एक फिक्स रेट में कैसे होगा बिजनेस? थोड़ा कम करना। बोला भैया, 500 कम करने के लिए मैं बोला, मैं इसको बोला, ठीक है, बाद में 500 कम करना।
डिस्काउंट। हमारा Karnataka का लोग पूरा आपको सपोर्ट करेगा, यूट्यूब चैनल है हमारा।
सपोर्ट सर, सपोर्ट करने से क्या होगा? मैं तो अपनी दुकानदारी कर रहा
नहीं हम
ठीक है, अಣ್ಣ ಅದೆಲ್ಲ ನಾವು ಚೋಡೋಣ।
हूँ, मैं आपने मेरे से क्या लेना, आपने मेरे से क्या लेना बताओ?
ठीक है, ठीक है, गुस्सा मत, क्यों गुस्सा?
चैनल से क्या होगा? चैनल से होगा कुछ
ठीक है, 500 कम करके डालो, डन, आओ।
होगा, डेफिनेटली होगा।
नहीं होगा। 5,000 सर नहीं, मैं नहीं दे सकता 5,000 में। मेरे को जो रेट बोला मैं वही दूंगा, ठीक है ना?
आप
मेरे को उससे ज्यादा करो।
आप कितने बोल रहे हो? आप कितने बोल रहे हो?
5,000 बोल रहे हैं, 5,000 में थोड़ा होगा
कितने बोल रहे हो आप?
ठीक है, मैं बोल रहा हूँ 5000।
5,000 में नहीं हो पाएगा।
ठीक है, भैया बोला 6.5 है ना, 6 पॉइंट, ठीक है, 6 को डाल, वही नहीं होगा क्या?
6000 बना सकते हैं ना?
सर। कमी क्या है, जो हमने अभी सीजन टाइम में बेचा ना, 7.5 का बेचा।
हाँ
इस लड़के इससे पूछो, इसने बेचे कि नहीं चने बेचे इसने?
ठीक है, ठीक है,
ठीक है ठीक है भाई।
आजकल काम नहीं है ना, तो देने
होगा।
काम नहीं है ना फिर हमारे पास है नहीं सर, खत्म है अब।
वाली बात
भैया आपका नाम क्या?
हम कम से कम बेचा हमने।
देने वाली बात।
भैया आपका नाम क्या है?
नाम विकास है मेरा।
विकास भैया, ठीक है,
विकास।
नहीं नहीं सर, नहीं होगा सर, नहीं होगा सर।
500 कम करके डालो भैया। 500 में फाइव
मैंने अभी फोन किया अपने ब्रदर को, उनसे पूछा मैंने कितने का है, मैंने उनसे तभी तो फोन करके पूछा।
मैं इतना
मैंने तो मैं आपको देने को 7,000 में भी दे सकता था। मैं अगर देना चाहता तो मैं 7,000, मैंने उनसे पूछा कितने का, बोलो कम से कम 6.5 का पड़ेगा।
आपका गुस्सा है तो एक मारो भैया, 500 कम करो डालो।
गुस्सा नहीं है सर, गुस्सा नहीं है। आप लोग भी सुनो ना, हम मैं कौन सी कोई कर रहा हूँ।
और मैं क्या बोलूं, और मैं क्या बोलूं, आप गुस्सा है तो एक मारो भैया, इधर 500 कम करो।
फाइनल है, 7, 7.5 का हमने बेचा है।
यूज नहीं सर, अभी नहीं आए,
हम तो आजकल काम नहीं है तो चलो देने वाली बात है, रेट टू रेट है, ऐसा कुछ नहीं।
अभी तो नहीं आए
ठीक है, डाल दीजिए, डाल के दे दीजिए।
सर, कोई आइडिया नहीं है, कोई है।
ಇಷ್ಟು ಬಾರ್ಗೇನ್ ಮಾಡಿದ್ರು ವರ್ಕೌಟ್ ಆಗಲಿಲ್ಲ, ಬಗ್ಲೇ ಇಲ್ವಲ್ಲ.
डाल दो, डाल दो, 6.5 में डाल दो।
ನಾನು ಇಷ್ಟು ಬಾರ್ಗೈನ್ ಮಾಡಿ
6.5 में तो बोल रहा हूँ इनको, चाबी ले आनी जिससे
तो डाल दो, डाल दो, कोई नहीं।
ಹಾಂ,
ले ले, ठीक है, मैं जा रहा हूँ।
ಆಗ್ಲೇ ಇಲ್ಲ. ನನ್
ಏನ್ ಚೈನ್ ಅದು? ಕಬ್ಬಣದ ಚೈನಾ ಕಿರಣ್ ಅದು?
चाबी कहाँ है?
ಅಣ್ಣ ಅದ್ ಬನ್ನಿ ಇಲ್ಲಿ, ಅದು ಸ್ನೋ ಚೈನ್ ಏನು ಗೊತ್ತಾ,
दो लिख लेना,
ಹಾಂ, ಹ್ಞೂ ಹ್ಞೂ
ಈ ತರ ಇರುತ್ತೆ ಆಯ್ತಾ. ಇದನ್ನ ಕ್ರಾಸ್ ಹಾಕೊಬೇಕು. ಏನಾದ್ರು ಸಿಕ್ಕಾಪಟ್ಟೆ ಏನಾದ್ರು ನಮ್ದು ಇದು ಬಂದಾಗ, ಅಂದ್ರೆ ಮಂಜುಗಡ್ಡೆ ಅಣ್ಣ ನಮ್ಗೆ ಬ್ಲಾಕ್ ಐಸ್ ಸಿಗುತ್ತಲ್ಲ, ಆ ಬ್ಲಾಕ್ ಐಸ್ ಅಲ್ಲಿ ಇದರ ಅವಶ್ಯಕತೆ ಇದೆ.
ಹ್ಞೂ ಹಾಂ ಹಾಂ ಹಾಂ, ಹೌದಾ?
ಈಗ ಓಕೆ, ಈಗ 6,500 ಬೇಕಾ ಬೇಡವಾ ಅನ್ನೋ ಪ್ರಶ್ನೆಗಿಂತ ಹೆಚ್ಚಾಗಿ ಮಿಕ್ಸ ಎಲ್ಲಾರು ತಗ್ಲಾಕಂಡ್ರೆ ಮತ್ ನಾವ್
ತಗ್ಲಾಕಂಡ್ರೆ ಇದು ಹಾಕೊಂಡ್ರೆ ತಗ್ಲಾಕೊಳ್ಳೋದೇ ಇಲ್ವಾ?
ಹೋಗುತ್ತೆ. ಬ್ಲಾಕ್ ಐಸ್ ಅಲ್ಲಿ ಗ್ರಿಪ್ ಆಗಿ ಹೋಗುತ್ತೆ.
ಹೌದಾ?
ಏನ್ ಬ್ಲಾಕ್ ಐಸ್ ಅಂದ್ರೆ ಏನ್ ಗೊತ್ತಣ್ಣ, ಹಿಂಗ್ ಹೋಯ್ತಾ ಇರ್ತದೆ ಜಾರುತ್ತೆ ಹಿಂಗೆ.
ಹೌದಾ?
ಅದಕ್ಕೆ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಇಲ್ಲಿ ಮುಳ್ ಮುಳ್ ತರ ಇದೆಯಲ್ಲ, ಆ ಐಸ್ ಆ ಬ್ಲಾಕ್ ಗಾಜ್ ತರ ಇದ್ರು ಅದನ್ನು ತೂತ್ ಮಾಡ್ಕೊಂಡು ಗ್ರಿಪ್ ಹಿಡ್ಕೊಳತ್ತೀನಿ.
ಹಾಂ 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 ಓ ಹಾಂ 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 ಹಾಂ.
ಅದಕ್ಕೋಸ್ಕರ ಬೇಕು. 6,500 ಮುಖ ನೋಡಿದ್ರೆ
ಓ, ಆ ಥರ ಗ್ಲಾಸಲ್ಲಿ ಹೋಗ್ತೀವ ನಾವು?
ಆ ತರ ಮಿಸ್ ಆಗಿದ್ದಾರೆ ಇದ್ರೆ ಇದ್ರೆ ಇದ್ದಾರೆ
ಸ್ನೋ ಅಂದರೆ ನಾನು ಪೌಡ್ರಲ್ಲಿ ಹೋಗ್ತೀವಿ ಅಂತ ಅನ್ಕೊಂಡಿದ್ದೆ. ಆ ಥರ ಇದ್ರೆ, ಗ್ಲಾಸ್ ಐಸಿದ್ರೆ ಅಂದ್ರೆ ಜಾರ್ ಬಿಡುತ್ತೆ. ಅದ್ರಲ್ಲಿ ಒಳ್ಳೆ ಸ್ಕೇಟಿಂಗ್ ಆದಂಗೆ ಅವೆಲ್ಲ.
ಓಡ್ಸಕ್ಕೆ ಹಿಂಗ್ ಅನ್ಬಿಡ್ತೀನಿ, ಹಿಂಗ್ ಅನ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಹ್ಞೂ ಬೇಡ, ತಾಕೊಂಡು ಹೋಗ್ಬಿಡಮ್ ಬಿಡಿ. ಅಲ್ಲ, ಚೈನು ಇನ್ ಕೇಸ್ ಹೋಗುವಾಗ ವಾಪಸ್ ಕೊಟ್ಟು ಹೋಗ್ಬೋದಾ ಇವ್ರಿಗೆ?
ಇಲ್ಲ ನಮ್ದು ಅದ್ ಆಗಲ್ವಂತೆ ಅದು ಬಿಡಿ, ಇಟ್ಕೊತೀನಿ ನಾನೇ.
ವಾಪಸ್ ಹಾಂ, ಇಟ್ಕೊಳ್ಳಿ ಅತ್ಲಾಗ ಹೋಗಿ.
ಹೆಂಗಿದ್ರು ಮಧ್ಯ ಈ ಥರದ್ದು ಏನಾದ್ರು ಮಾಡ್ತಿರ್ತೀನಲ್ಲ.
ಅಲ್ಲ, ಬೇಕಾಗತ್ತೆ, ಇಟ್ಕೊಳ್ಳಿ, ಹಾಕೊಳ್ಳಿ.
ಇಲ್ಲ ಚಾನಲ್ ಹೆಂಗಿದ್ರು ಇರೋದ್ರಿಂದ ಯಾರಾದ್ರೂ ಬರೋರಿತ್ತು ಅಂತಂದ್ರೆ ಸ್ಟೋರಿಗೆ ಹಾಕ್ಬಿಟ್ಟು ಅಲ್ಲಿ ಸೆಲ್ ಮಾಡ್ಬಿಡ್ದೆ.
ಹಾಂ ಅಲ್ವಾ? ಹಂಗೆ ಮಾಡಿ.
ನಮ್ಮೂರಿಂದ ಬರೋರು ಯಾರಾದ್ರು ಇದ್ರೆ
ಇನ್ನೇನು, ನಮ್ಮ ಲೈಫಲ್ಲಿ ಒಂದೇ ಸರಿ ಹೋಗ್ತಾರೆ. ಸ್ನೋ ಚೈನ್ ಇದೆ, ಖಾಲಿ ಇರುತ್ತೆ, ಬೇಕಾದ್ರೆ ಯಾರು ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಬೇಕಾದವ್ರು ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ಸೈಜಿಗೆ ತಕ್ಕದಂಗೆ ಮಾಡಿಸ್ಬೇಕಣ್ಣ ಅದು.
ಹೌದಾ?
ಸೇಮ್ ಸೈಜ್ ನೋಡಿ, 215.
हाँ खोल दो इसको।
ಓ, ಟೈರಿಗೆ ತಕ್ಕನಾಗಿ.
ಹಾ, ಈಗ ಅದನ್ನ ತೋರ್ಸ್ಕೊಡ್ತಾರೆ ನಮಗ್ ಡೆಮೋಗೆ.
ಓ, ಈ 215 ಐತಲ್ಲ, ಇದಕ್ಕೆ ತಕ್ಕ.
ಏ ಬಾದ್ಮೆ.
ಓಹೋ, ಹಿಂಗೆ ಮಾಡಬೇಕು ಅಂತ ಕಿರಣ್, ಇದು
ಹಾ,
ये देखो मैंने इसमें देखो ये भी लाया
ಟೈರ್ ಬಿಚ್ಚಿಬಿಟ್ಟು.
ನಾನು ಅದನ್ನೇ ಕೇಳ್ತಾ ಇರೋದು.
कसने का, ये कसने का है, इसका लॉक ना बाद में कसेगा, तो मैं आपको दे दूंगा।
ಹಾಂ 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 ಇದು ಇಸ್ಕ ಸರ್ ಅಮರ್ ಸರ್ ಆಯಾಗ ಲಾಕ್ ಸಿಸ್ಟಮ್ ಇದೆ.
ಓಕೆ,
ಏನು ಅವ್ರಿಗೇನು ಜಾಸ್ತಿ ಏನು ಲಾಭ ಇರಲ್ಲ ಕಿರಣ್, ಇದರಲ್ಲಿ ಖರ್ಚಾಗುತ್ತೆ ನೋಡಿ.
ಆಗತ್ ಖರ್ಚಾಗತ್ತೆ ಇದಕ್ಕೆ.
ನಾವು ಸುಮ್ಮನೆ ಚೈನು ಅಂದ್ರೆ ಇದನ್ನು ಲಾಕು ಗಾಬು ಎಲ್ಲ ಕೊಡ್ತಾವ್ರೆ. ಏನು ಅಬ್ಬಬ್ಬನ 1,500 2,000 ಲಾಭ ಮಾಡ್ಬೋದು ಇವ್ರು.
ಇದನ್ನ ನಾನು ಟೈರ್ ತೆಗಿದೆ ಹಂಗೆ ಹಾಕಕ್ಕಾಗಲ್ವಾ ಅಂತ.
ಹಾಂ, ತಡೀರಿ ನೋಡೋಣ ಏನು ಸಿಸ್ಟಮ್ ಮಾಡ್ತಾರೆ ಏನು.
देखो ये चीज पीछे जाएगी, यहाँ देखो,
ಹಾಂ
ಅಣ್ಣ ಟೆಕ್ನಿಕ್ ಒಂಚೂರು ನೋಡು, ವಿಡಿಯೋ ಇದೆ.
ಹಾಂ ಅದೇ ವಿಡಿಯೋನೇ ಮಾಡ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಬಿಟ್ಟು
देखो ये ढीला हो रहा है, यहाँ ढीला हो जाएगा तो ये अगले उसमें जाएगा। देखो
ಅದೇ ಹೇಳ್ದಂಗೆ ಇದ್ರಲ್ಲಿ ಏನ್ ಪಾಪ ಅವ್ರಿಗೂ ಲಾಭ ಇಲ್ಲ.
ಲಾಭ ಎಲ್ಲ ಲಾಕು ಪಾಕು ಎಲ್ಲ ಐತಲ್ಲ ಅವ್ರು, ಅದಕ್ಕೆ ಅಷ್ಟು ಅಷ್ಟು.
ಏನಮ್ಮ ಮಾತ್ರ 1,000 ರೂಪಾಯಿ ಇರ್ಬೋದೇನೋ.
ಹಾಂ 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 ಲಾಕ್ ಆಯಿತು.
ಹಾ ಓಕೆ
ಹಾಂ
ನೋಡಿ, ಅವ್ರಿಗೆ ಮಾತು ಬರಲ್ಲ.
ಹಾಂ ಆದ್ರೂ ಪಾಪ.
ಇದು ಹಂಗೆ ಹಾಕ್ಬೋದು ನನ್ ಪ್ರಕಾರ ಅಣ್ಣ, ಲೈನ್ ಮಾಡ್ಬಿಟ್ಟು ಹಾಕ್ಬೋದು ಆಕ್ಚುಲಿ.
ಹಾಂ,
ಅದ್ ಯಾಕಂಗ ಅಂತಾನೋ ಗೊತ್ತಿಲ್ಲ.
ಆ ಕಡೆ ಹೆಂಗೆ ಹಾಕತ್ತೀರಾ? ಕೈ ಹೆಂಗೆ ಹೋಗುತ್ತೆ ಆ ಕಡೆ ವೀಲಿಂದು ಒಳಗೆ ಕೈ ಹೋಗ್ಬೇಕಲ್ಲ.
ಬಟ್ ನನಗೆ ಸ್ಟೆಪ್ನಿ ಚೇಂಜ್ ಮಾಡಕ್ಕೆ ಬರಲ್ವಲ್ಲ, ನಿಮಗ್ ಬರುತ್ತಾ?
ಅದ್ಯಾವ ಅದು ನಟ್ ಬಿಚ್ಚೋದು ಹಾಕೋದು ಅಷ್ಟೇ. ಈ ಸ್ಟೆಪ್ನಿ ಇರುತ್ತಲ್ಲ ಕೆಳಗೆ, ಇಲ್ವಾ ಸ್ಟೆಪ್ನಿ ನಿಮ್ಮದು? ಸ್ಟೆಪ್ನಿ ಇಟ್ಕೊಂಡಿಲ್ವಾ?
ಅಲ್ಲ, ಸ್ಟೆಪ್ನಿ ಇದೆ, ಇದೇ ಸ್ಟೆಪ್ನಿ ಇದೇ ಅಲ್ವಣ್ಣ ಸ್ಟೆಪ್ನಿ?
ಹಾಂ, ಅಲ್ಲ ಸ್ಟೆಪ್ನಿ ಇದು ಎತ್ತಕ್ಕೆ ಜಾಕು, ಜಾಕಿಲ್ವಾ?
ಜಾಕೆಲ್ಲ ಇರುತ್ತೆ ಒಳಗೆ.
ಹಾಂ, ಆ ಜಾಕಿದ್ರೆ ಸಾಕು.
अगर आपको ढीला लगेगा ना तो इसमें यहाँ पे रस्सी बांधना, रस्सी नायलॉन रस्सी आती है, यहाँ से बांधना, वहाँ इधर को पार को, पार से वहाँ बीच बीच में बस
ಹಗ್ಗ ಹಗ್ಗ ಕಟ್ಟಿ ಅಂತ ಡೀಲ ಲೂಸ್ ಆದ್ರೆ,
ಲೂಸ್ ಆದ್ರೆ
रस्सी बांधना। हाँ अगर लूज लगेगा है ना, इधर ऊपर कर लेना आपका ठियोग साइड, ठियोग में वहाँ कर लेना, वहाँ ले लेना आपने रस्सी अगर आपको लगेगा।
ಲೂಸ್ ಆದ್ರೆ ಆ ಕಡೆ ಈ ಕಡೆ ಹಗ್ಗದ ದಾರ ಕಟ್ಟಿ ಅಂತ. ಹಾಂ, ಬಹು ಟೈಟೆ. ಹಾಂ ಹ್ಞೂ, ಬಹು ಟೈಟೆ.
ठीक है, फिट कर दीजिए.
ಹಾಂ, इसको ऐसे ही ಫಿಟ್ ಕರ್ ದೀಜಿए.
हाँ ऐसे करते।
ಬೈಕಿಗೂ ಬರುತ್ತಾ ಸ್ನೋ ಚೈನು?
ಜಾಸ್ತಿ ಇದೆ. ಹೌದು, ಬೈಕಿಗೂ ಬರುತ್ತೆ, ಬೈಕಿಗೂ ಬರುತ್ತೆ.
ಹೌದಾ? ಹ್ಞೂ ಹ್ಞೂ
ಅವರು ಹಾಕ್ಸಕ್ ಬಂದ ಏನೋ ಗೊತ್ತಿಲ್ಲ.
ನಮ್ಮ ವಿಮಾನೇನು ನಂದೇ ಸೇಮ್ ವರ್ಷ ನೋಡಿ ಚಿಕ್ಕದಾಗಿ ಕಾಣಿಸ್ತೈತಿ ಇಲ್ಲಿ. ಅಂದರೆ ನಾನು ಬರೀ ಅದೊಂದು ಟ್ಯಾಂಕ್ ಹಾಕ್ಸಿರೋದು ಹಿಂದ್ಗಡೆ ಬಿಚ್ಚಿಸ್ಬೇಕು ಮನೆಗೆ ಹೋಗಿ ಒಂದು ಸ್ವಲ್ಪ.
ಏಕ್ ಬಾರ್ ದಿಖಾओ ಭಯ್ಯ.
ಹಾಂ, ಏ ಟೂಲೆ ಅವ್ರ ಕಿತ್ನಾ ಚೈನ್ ತೀನೇನಾ?
ಓ ಚೈನ್.
नहीं नहीं, दो दो दो
ಇಲ್ಲ ಇಲ್ಲ, ಎರಡೇ ಚಕ್ರಕ್ಕೆ.
ಎರಡಕ್ಕೇನೆ? ಓ ಹೌದಾ ಬೈ.
दो
ಏ ಪೀಚೆ ವಾಲ ಟೈರ್ ಕೊಟ್ಟು ಲಗಾನೆ ಸಾಮ್ನೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲೊಂದು ಅಲ್ಲೊಂದು ಕ್ರಾಸ್.
ಓ ಕ್ರಾಸ್ ಅಲ್ಲ. ಹ್ಞೂ ಸರಿ ಹೋಯ್ತು ಬಿಡಿ ಹಂಗಾರೆ, ಇನ್ನೊಂದಕ್ಕೆ ಹಾಕಬೇಕು ಅಷ್ಟೇ. ಟೈರ್ ಚೈನು ಸ್ನೋ ಚೈನು ಫಿಕ್ಸ್ ಮಾಡ್ಕೊಂಡ್ವಿ ಅಲ್ಲ. ಸ್ನೋ ಇಲ್ಲ ಅಂದ್ರೂ ಹೊಡಿಬೇಕು ಈಗ ಒಂದು ಸರಿನಾರು ಕಿರಣ್ ತಗೊಂಡೋಗಿ ಅದನ್ನ. ಹಾಂ
ಹಂಗ್ ಮಾಡಕ್ಕಾಗಲ್ಲ, ಹಂಗ್ ಮಾಡಿದ್ರೆ ಹೋಗ್ಬಿಡುತ್ತೆ ಅದು ಚೈನು.
ಹಾಂ ಹೌದಾ? ಹ್ಞೂ
ಅದು ಆ ಗ್ಲಾಸ್ ತರ ಲೇಯರ್ ಇರ್ಬೇಕು, ಅದ್ರ ಮೇಲೆ ಅದು ಹಿಂಗ್ ಹಿಂಗ್ ಉಳ್ಬೇಕು ಹಿಂಗೆ.
ಹಾಂ ಹಾಂ ಅಲ್ಲ ಹೋಗುವಾಗ ಇಲ್ಲಂದ್ರೆ ಆಫ್ ರೇಟಿಗೆ ಹೋಗುವಾಗ ಇಲ್ಲ ಕೊಟ್ಟೈತೆ ಅಂತ ತಗೊಂತೀರ ಅಂತ ಕೇಳಂಬಿಡಿ.
ತಗೊಳಲ್ಲ ಅಂದ
ಹೌದಾ? ಆಫ್ ರೇಟಿಗೂ ತಗೊಳ್ಳಲ್ಲ ಅನ್ನ.
ಬಿಡಿ, ನಮ್ಗೆ ಯೂಸ್ ಆಗುತ್ತೆ.
ಹ್ಞೂ ಸರಿ ಬಿಡಿ ಆಯ್ತಾ, ಹೋಗ್ಲಿ ನೋಡೋಣ. ಯೂಸೇ ಮಾಡಲಿಲ್ಲ ಅಂದರೆ ನಾವು ಹೇಳ್ತಿರೋದು.
ಎಲ್ಲಾದ್ರೂ ಈಗ ನೆಕ್ಸ್ಟ್ ಲಡಕ್ ಗಿಡಕ್ಕೆ ಏನಾದ್ರು ಬರ್ತೀವಿ ಏನ್ ಕಡೆ ಯೂಸ್ ಆಗುತ್ತೆ ಆಗ.
ಹ್ಞೂ ಹ್ಞೂ ಸರಿ ಬಿಡಿ ಆಯ್ತು ಹೋಗ್ಲಿ.
ನಮ್ಗೆ ಆಗ್ಲಿಲ್ಲ ಅಂದ್ರೂ
ಅಲ್ಲ ನಿಮ್ಮ ಗಾಡಿಗೆ ಆಗ್ಬೇಕಲ್ಲ, ಅದು ಬೇರೆ ಗಾಡಿ ಟೈರ್ಗೆ ಆಗಲ್ಲ.
ಅದ ಯಾರು ಹಾಕ್ಸಿರ್ತಾರೆ ನೋಡಿ ಆ ಟೈರು, ಅವ್ರಿಗಾಗುತ್ತೆ.
ಹಾಂ.